ನಮ್ಮ ಹನುಮಂತು ಅವರು ಆ್ಯಕ್ಚುಲಿ ತ್ರಿವಿಕ್ರಮ್ ಮತ್ತು ಭವ್ಯ ಗೌಡ ಬಗ್ಗೆ ಒಂದು ಅದ್ಭುತವಾದ ಕಮೆಂಟನ್ನು ಮಾಡ್ತಾರೆ. ಆ್ಯಕ್ಚುಲಿ ಕಿಚ್ಚ ಸುದೀಪ್ ಅವರು ಕಿಲ ಕಿಲ ಅಂತ ಅದಕ್ಕೆ ನಗಾಡ್ತಾರೆ. ಅದೇನು ಮ್ಯಾಟ್ರು ಅಂತ ಖಂಡಿತವಾಗಿ ತಿಳಿಸ್ತೀನಿ. ಆದರೆ ಇದು ಮೇನ್ ಮ್ಯಾಟ್ರ್ ಏನಪ್ಪ ಅಂತಂದರೆ, ನಿಮಗೆ ಗೊತ್ತಿದೆ, ಆ್ಯಕ್ಚುಲಿ ನಮ್ಮ ಸುರೇಶ್ ಅಣ್ಣ ಅಂದರೆ ಗೋಲ್ಡ್ ಸುರೇಶ್ ಅವರು ಬಿಗ್ ಬಾಸ್ ಮನೆಗೆ ಬಂದಾಗ ಆ್ಯಕ್ಚುಲಿ ಭವ್ಯಗೌಡನ ಕೇಳ್ತಾರೆ, ತ್ರಿವಿಕ್ರಮು ಲವ್ ಪ್ರಪೋಸ್ ಮಾಡಿದ್ನಲ್ಲ ಒಪ್ಕೊಂಡೇನಮ್ಮ ಅಂತ ಕೇಳ್ತಾರೆ. ಆ್ಯಕ್ಚುಲಿ ಅದು ಇವಾಗ ಬೆಂಕಿಯಾಗಿ ಹೊರಹೊಮ್ಮಿದೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ಕಿಚ್ಚ ಸುದೀಪ್ ಅವರು ಇದೇ ಮ್ಯಾಟ್ರನ್ನು ಭವ್ಯಗೌಡಗೆ ಕೇಳ್ತಾರೆ. ಆದರೆ ಭವ್ಯಗೌಡ ಏನು ಹೇಳ್ತಾಳೆ ಅಂದರೆ, ಆಗೇನೂ ಇಲ್ಲ ಸರ್, ತ್ರಿವಿಕ್ರಮ್ ಮತ್ತು ನನ್ನ ನಡುವೆ ಒಂದು ಒಳ್ಳೆ ಗುಡ್ ವೈಫ್ಸ್ ಇದೆ ಅಂತ ಹೇಳ್ತಾಳೆ. ಆದರೆ ಕಿಚ್ಚ ಸುದೀಪ್ ಅವರು ಏನು ವೈಫಾ ಅಂತ ಆ್ಯಕ್ಚುಲಿ ಕಿಂಡಲ್ ಥರ ಮಾಡಿ ಏನು ಸಖತ್ ನಗಾಡ್ತಾರೆ, ಒಳ್ಳೆ ಮಜಾ ಇರುತ್ತೆ. ಆದರೆ ಇದೇ ಮ್ಯಾಟ್ರನ್ನ ಆ್ಯಕ್ಚುಲಿ ರಜತ್ ಕೇಳಿದ್ರೆ ರಜತ್ ಹೇಳ್ತಾನೆ, ಇವನು ತ್ರಿವಿಕ್ರಮು ಸಿಕ್ಕಾಪಟ್ಟೆ ಎಲ್ಲ ಮೇಂಟೈನ್ ಮಾಡ್ತಾನೆ ಸೀಕ್ರೆಟ್ಗಳನ್ನ ಅಂತ ಗೊತ್ತಿತ್ತು, ಆದರೆ ಈಗಲೂ ಇವ್ರಿಗೆ ಸೀಕ್ರೆಟ್ ಮೇಂಟೈನ್ ಮಾಡೋನಿಂದ ನನಗೆ ಗೊತ್ತಿರಲಿಲ್ಲ ಅಂತ ಆ್ಯಕ್ಚುಲಿ ಅವನು ಒಂದು ಕಚಗುಳಿಯ ಒಂದು ನಗುವಿನ ಕಚಗುಳಿಯನ್ನು ಕೊಡ್ತಾನೆ. ಎಸ್, ಇದಾದ ನಂತರ ಆ್ಯಕ್ಚುಲಿ ನಮ್ಮ ಧನರಾಜ್ ಅವರಿಗೆ ಕಿಚ್ಚ ಸುದೀಪ್ ಅವರು ನಿನಗೆ ಅನಿಸುತ್ತಪ್ಪ ಇವರಿಬ್ಬರನ್ನ ನೋಡಿದರೆ ಅಂತ ಕೇಳಿದರೆ, ಆ್ಯಕ್ಚುಲಿ ತಂಗಿ ಜಿಂಕೆ ಬಾವ ಜಿಂಕೆ ಅಂತ ಅವರೊಂಥರ ಕಚಗುಳಿ ಕೊಟ್ಟು ಒಳ್ಳೆ ನಗುವನ್ನು ಬಿತ್ತರಿಸ್ತಾರೆ. ಆದರೆ ನೆಕ್ಸ್ಟು ನಮ್ಮ ಹನುಮಂತು ಅವರನ್ನು ಕಿಚ್ಚ ಸುದೀಪ್ ಅವರು ಕೇಳ್ತಾರೆ, ಏನನ್ನಿಸುತ್ತೆ ಹನುಮಂತು ನಿನಗೆ ಅಂತಂದರೆ, ಐ ಲವ್ you ಅಂದಾನ್ರಿ ತ್ರಿವಿಕ್ರಮು ಅಂತ ಅವ್ರದ್ದೇ ಆದ ಹಳ್ಳಿ ಲ್ಯಾಂಗ್ವೇಜಲ್ಲಿ ಎಸ್ ಕಚಗುಳಿಯನ್ನು ಕೊಡ್ತಾರೆ. ಆ್ಯಕ್ಚುಲಿ ಕಿಚ್ಚ ಸುದೀಪ್ ಅವರು ನಮ್ಮ ಹನುಮಂತನನ್ನು ಕೆಣಕೋದು ಯಾಕೆ ಅಂದರೆ, ಹಳ್ಳಿ ಕಡೆ ಆ ಒಂದು ಮುಗ್ಧತೆಯಲ್ಲಿ ಯಾವ ರೀತಿ ಅದರ ಬಗ್ಗೆ ಹೇಳ್ತಾನೆ, ಆ ಮುಗ್ಧತೆಯ ಸ್ಫೋಟ ಯಾವ ರೀತಿ ಇರುತ್ತೆ ಅಂತ ಕೆಣಕೋಕ್ಕೋಸ್ಕರನೇ ಆ್ಯಕ್ಚುಲಿ ನಮ್ಮ ಕಿಚ್ಚ ಸುದೀಪ್ ಅವರು ಹನುಮಂತನ ಒಂಥರ ಕಾಡ್ತಾರೆ. ಆ್ಯಕ್ಚುಲಿ ಹನುಮಂತವರು ಅದೇ ಒಂದು ಮುಗ್ಧತೆಯಲ್ಲಿ ಪೆದ್ ಪೆದ್ದಂದ್ರೆ ತುಂಬ ಚೆನ್ನಾಗಿ ಹೇಳ್ತಾರೆ, I love you ಅಂದೆ ಅನ್ರಿ ತ್ರಿವಿಕ್ರಮ್ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಇಡೀ ಬಿಗ್ ಬಾಸ್ ಏನು ಒಳಗಡೆ ಇರ್ತಾರೋ ಎಲ್ಲರೂ ಬಿದ್ದು ಬಿದ್ದು ನಗಾಡ್ತಾರೆ. ಎಸ್, ಯಾಕೆಂದರೆ ಹನುಮಂತನ ಮಾತಿಗೆ ಆ ಒಂದು ರೀತಿಯಾದ ಹೈಲೈಟ್ ಇದೆ, ಒಂದು ಕಚಗುಳಿ ಇದೆ. ಕಿಚ್ಚ ಸುದೀಪ್ ಅವರು ಅದಕ್ಕೋಸ್ಕರನೇ ಆ್ಯಕ್ಚುಲಿ ನಮ್ಮ ಹನುಮಂತನ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ಅವನ ಮುಗ್ಧತೆ, ಹಳ್ಳಿಗಾಡಿನ ಆ ಮಾತುಗಳು, ಅದನ್ನು ಕೇಳೋಕ್ಕೋಸ್ಕರನೇ ಕಿಚ್ಚ ಸುದೀಪ್ ಅವರು ಕಾ ಒಂಥರ ಆತುರಿತಾ ಇರ್ತಾರೆ ಅಂತ ಹೇಳ್ಬೋದು. ಎಸ್, ಆತುರಿತಾ ಇರ್ತಾರೆ. ಎಸ್, ಇವತ್ತು ಕೂಡ ಆ ಒಂದು ಅದ್ಭುತತೆ ನಮಗೆ ಕಂಡು ಬಂತು. ಇಲ್ಲಿ ನಿಮ್ಗೇನು ಅನಿಸ್ತು ಇದ್ರ ಬಗ್ಗೆ ಎಲ್ಲ ಕಮೆಂಟ್ ಮಾಡಿ.